ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಪ್ರೀತಿಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ರೋಬಾಸ್ಟಾ ಕಾಫಿಯಲ್ಲಿ ಸಸ್ಯಮೂಲ ಸಂವರ್ಧನೆ ಮತ್ತು ಅದರ ಪ್ರಾಮುಖ್ಯತೆಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಸಸ್ಯ ಸಂತಾನೋತ್ಪತ್ತಿ ತಳಿ ಅಭಿವೃದ್ಧಿ ವಿಭಾಗದ ವಿಜ್ಞಾನಿ ಡಾಕ್ಟರ್ BR ಶಿವಲಿಂಗು ಅವರು. ಶಿವಲಿಂಗು ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ರೊಬಸ್ಟಾ ನಿಮಗೆಲ್ಲ ಗೊತ್ತಿರುವ ಹಾಗೆ ಕ್ರಾಸ್ ಪಾಲಿನೇಟೆಡ್ ಪ್ಲಾಂಟ್, ಅಂದರೆ ಪರಕೀಯ ಪರಾಗಸ್ಪರ್ಶ ಇರುವಂಥ ಒಂದು ಗಿಡ. ಅಂದರೆ ಹೂವಿನಲ್ಲಿ ಅಂಡಾಣು ಮತ್ತು ಪರಾಗಾಣು ಇದ್ದರೂ ಕೂಡ ಅದರ ಪರಾಗಾಣು ಅಂಡಾಣು ಮೇಲೆ ಬಿದ್ದಾಗ ಹೂವು ಕಾಯಾಗಿ ಹಣ್ಣಾಗಿ ಸೆಟ್ ಆಗುವುದಿಲ್ಲ. ಅದಕ್ಕೆ ಬೇರೆ ಗಿಡದ ಒಂದು ಪರಾಗಾಣು ಬಿದ್ದಾಗ ಮಾತ್ರ ಹೂವು ಸೆಟ್ಟಾಗಿ ಕಾಯಾಗಿ ನಾವು ಗಿಡಗಳನ್ನು ಪಡಿಬೋದು. ಈ ರೀತಿ ಬೇರೆ ಬೇರೆ ಗಿಡಗಳಿಂದ ಪರಾಗಾಣು ಬಿದ್ದಾಗ ಬಿತ್ತನೆ ಬೀಜದಿಂದ ಮಾಡಿದಂಥ ಗಿಡಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನು ಕಾಣ್ತೇವೆ. ಯಾವುದೇ ಒಂದು ತಾಯಿ ಗಿಡ ಹೆಚ್ಚು ಇಳುವರಿ ಕೊಡುವಂಥ ಶಕ್ತಿ, ಉತ್ತಮ ಗುಣಮಟ್ಟ ಇದೆ ಅಂದರೆ ಅದರ ತದ್ರೂಪಿ ಗಿಡಗಳನ್ನು ನಾವು ಪಡ್ಕೊಳ್ಬೇಕಾದ್ರೆ ನಾವು ಈ ಸಸ್ಯಕ ಪ್ರಸರಣ ಅಥವಾ ಸಸ್ಯ ಮೂಲ ಸಂವರ್ಧನೆ ಅಥವಾ ವೆಜಿಟೇಟಿವ್ ಪ್ರೊಪಗೇಷನ್ ಅನ್ನು ಹೇಳ್ತಿರ್ತೀವಿ. ಇದರಿಂದ ಮಾತ್ರ ಸಾಧ್ಯ ಆಗಿದೆ. ಇದೇ ಇದರ ಒಂದು ಮುಖ್ಯ ಉದ್ದೇಶ. ಸೊ ಬಿತ್ತನೆ ಬೀಜದಲ್ಲಿ ಆಗುವಂಥ ವ್ಯತ್ಯಾಸವನ್ನು ನಾವು ಸಸ್ಯ ಮೂಲ ಸಂವರ್ಧನೆಯಲ್ಲಿ ಹೊರತುಪಡಿಸಿ ತಾಯಿ ಗಿಡದ ತದ್ರೂಪಿ ಗಿಡಗಳನ್ನು ಪಡೆಯಬಹುದು. ಸೊ ಈ ಸಸ್ಯ ಮೂಲ ಸಂವರ್ಧನೆ ಡೆಫಿನೇಷನ್ ಹೇಳಬೇಕಂದ್ರೆ ಎಲೆ, ಚಿಗುರು, ಬೇರು ಮುಂತಾದ ಭಾಗಗಳನ್ನು ಬಳಸಿ ಹೊಸ ಗಿಡವನ್ನು ಉತ್ಪಾದನೆ ಮಾಡುವುದಕ್ಕೆ ನಾವು ಸಸ್ಯ ಮೂಲ ಸಂವರ್ಧನೆ ಅಂತೀವಿ. ಅದೇ ರೀತಿ ಕಾಫಿಯಲ್ಲಿ ಕಂಬ ಚಿಗುರನ್ನು ಬಳಸಿ ಉತ್ಪಾದನೆ ಮಾಡುವುದು ಒಂದು ವಿಶೇಷವಾದ ವಿಧಾನ. ಇದರಿಂದ ತದ್ರೂಪಿ ಗಿಡಗಳನ್ನು ಪಡೆಯಬಹುದು. ಮತ್ತು ಇದರ ಒಂದು ಮುಖ್ಯವಾದ ಪ್ರಯೋಜನಗಳೇನಪ್ಪ ಅಂದರೆ ತಾಯಿ ಗಿಡದ ಉತ್ತಮವಾದ ಗುಣಗಳನ್ನು ಮುಂದಿನ ಪೀಳಿಗೆ ಗುಣಗಳಲ್ಲಿ ಹಿಡಿದಿಟ್ಕೊಳ್ಬಹುದು. ಗಿಡದಲ್ಲಿ ಯಾವುದೇ ರೀತಿ ವ್ಯತ್ಯಾಸವಾಗುವುದಿಲ್ಲ, ಒಂದೇ ಸಮನಾಗಿ ಇಳುವರಿ ಕೊಡುವಂಥ ಗಿಡಗಳನ್ನು ಕೂಡ ಪಡೆಯಬಹುದು. ಮತ್ತು ಬಿತ್ತನೆ ಬೀಜದಿಂದ ಮಾಡಿದ ಗಿಡಗಳಲ್ಲಿ ಹೆಚ್ಚು ಇಳುವರಿ ಕೊಡುವಂಥ ಕಾಲ ಸಮಯ ತೆಗೆದುಕೊಂಡ್ರೆ ಇದರಲ್ಲಿ ಬಹಳ ಬೇಗ ಪಡಿಬಹುದು. ಮತ್ತು ಗಿಡದಲ್ಲಿ ಒಂದು ಮೌಲ್ಯ ಸೇರ್ಪಡೆ ವಿಶೇಷವಾದ ಒಂದು ಗುಣ ಇದೆ. ಮತ್ತು ಎ ಗ್ರೇಡ್ ಪರ್ಸೆಂಟೇಜ್ ಹೆಚ್ಚಿದೆ ಅಂದರೆ ಅದೇ ರೀತಿ ಗುಣಗಳನ್ನು ಮುಂದಿನ ಪೀಳಿಗೆ ಗುಣಗಳಲ್ಲಿ ಹಿಡಿದಿಟ್ಕೊಳ್ಬೇಕಂದ್ರೆ ಈ ರೀತಿ ಸಸ್ಯ ಮೂಲ ಸಂವರ್ಧನೆಯಿಂದ ಮಾತ್ರ ಸಾಧ್ಯ. ಮತ್ತು ಬಿತ್ತನೆ ಬೀಜದಿಂದ ಮಾಡಿದ ಗಿಡಗಳಿಗಿಂತ ಹೆಚ್ಚಾಗಿ ಪ್ರಥಮ ರೆಕ್ಕೆಗಳು ಅಂತ ಏನು ಕಾಣ್ತೀವಿ, ಇದನ್ನು ನಾವು ಕಂಬ ಚಿಗುರಿನ ಮಾಡಿದ ಗಿಡಗಳಲ್ಲಿ ಕೂಡ ಕಾಣ್ಬೋದು. ಮತ್ತು ಬೇಗನೆ ಇದರಲ್ಲಿ ಫಸಲು ಕೂಡ ಬರುತ್ತೆ. ಸೊ ಒಬ್ಬ ರೈತ ಸಾಂಪ್ರದಾಯಿಕವಾಗಿ ತನ್ನ ತೋಟದಲ್ಲಿ ಉತ್ಕೃಷ್ಟವಾದ ತಾಯಿ ಗಿಡಗಳನ್ನು ಆಯ್ಕೆ ಮಾಡಿ ಕಂಬ ಚಿಗುರಿನಿಂದ ಗಿಡ ಮಾಡಿ ಉತ್ತಮವಾದ ಗಿಡಗಳನ್ನು ಪಡ್ಕೊಳ್ಬೋದು. ಇದ್ರದ್ದು ಒಂದು ತೊಂದರೆ ಏನಪ್ಪ ಅಂತಂದರೆ, ಒಂದು 500ರಿಂದ 1000 ಗಿಡಗಳನ್ನು ಒಬ್ಬ ರೈತ ತನ್ನ ತೋಟದಲ್ಲಿ ಮಾಡ್ಕೊಳ್ಬೋದು. ಲಕ್ಷಾಂತರ ಗಿಡಗಳು ಬೇಕು ಅಂದರೆ ನಾವು ಅಂಗಾಂಶ ಕೃಷಿಯಿಂದ ಒಂದು ಎಲೆಯನ್ನು ಕೊಟ್ಟು ಕೂಡ ನಾವು ಮಾಡ್ಕೋಬೋದು. ಕಂಬ ಚಿಗುರಿನ ಗಿಡಗಳಲ್ಲಿ ಒಬ್ಬ ರೈತ ತನಗೆ ಬೇಕಾದಷ್ಟು ಗಿಡಗಳನ್ನು ಮಾಡ್ಕೊಳ್ಳೋದಾದರೆ, ಅದೇ ರೈತ ತನ್ನ ಎಲೆಗಳನ್ನು ಕೊಟ್ಟು ಅಂಗಾಂಶ ಕೃಷಿಯಲ್ಲಿ ಕೂಡ ಟಿಶ್ಯೂ ಕಲ್ಚರ್ ಗಿಡಗಳನ್ನು ಪಡ್ಕೊಳ್ಬೋದು. ಸೊ ಹೀಗಾಗಿ ಕಂಬ ಚಿಗುರಿಂದ ಮಾಡಿದ ಗಿಡಗಳಿಂದ ಉತ್ಕೃಷ್ಟವಾದಿ ಒಂದೇ ಸಮನಾಗಿ ಇಳುವರಿ ಪಡೆಯುವಂಥ ಗಿಡಗಳನ್ನ ಪಡ್ಕೊಳ್ಬೋದಾಗಿದೆ.
ಹೀಗೆ ಇದನ್ನ ರೋಬಾಸ್ಟಾ ಕಾಫಿಯಲ್ಲಿ ಸಸ್ಯ ಮೂಲ ಸಂವರ್ಧನೆ ಅಂತ ಹೇಳಿ ಹೇಳಲಾಗುತ್ತೆ. ಇದು ಈ ತರಹದ ಒಂದಷ್ಟು ಪ್ರಾಮುಖ್ಯತೆಯನ್ನ ಹೊಂದಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ನೀಡಿ.
8762123526.
ಇದುವರೆಗೆ ರೋಬಾಸ್ಟಾ ಕಾಫಿಯಲ್ಲಿ ಸಸ್ಯಮೂಲ ಸಂವರ್ಧನೆ ಮತ್ತು ಅದರ ಪ್ರಾಮುಖ್ಯತೆಯ ಬಗ್ಗೆ ತಿಳಿಸಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪಸಂಶೋಧನಾ ಕೇಂದ್ರದ ಸಸ್ಯ ಸಂತಾನೋತ್ಪತ್ತಿ ತಳಿ ಅಭಿವೃದ್ಧಿ ವಿಭಾಗದ ವಿಜ್ಞಾನಿ ಡಾಕ್ಟರ್ BR ಶಿವಲಿಂಗು ಅವರು. ಶಿವಲಿಂಗು ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ತಮಗೂ ಅಷ್ಟೇ ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.